ಇಷ್ಟು ತಿಳ್ಕೊಳ್ಳಿ, ಜೀವನದಲ್ಲಿ ಯಾವುದು ವೇಸ್ಟ್ ಕ್ಷಣಗಳು ಅನ್ನೋದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಬಂದದ್ದು ಬಂದಂಗೆ ಬಂದಾಗೆ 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 ಎದುರಿಸ್ಕೊಂಡು ಹೋಗ್ತಾ ಇರಬೇಕು. ಬರುತ್ತೆ, ಎಲ್ಲರ ಜೀವನದಲ್ಲೂ ಬರುತ್ತೆ. ಆದರೆ ನನ್ನೊಳಗಿನ ಅರಿವನ್ನು ನಾನು ಮೂಡಿಸ್ಕೊಳ್ಳೋ ತನಕ ನನಗೇನಾಗ್ತದೆ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇದೆ. ನನ್ನೊಳಗಿನ ಅರಿವನ್ನು ಮೂಡಿಸ್ಕೊಳ್ಳೋದು ಅಂದರೆ ಹಾಗಾದರೆ ಹೇಗೆ? ಬಹುಶಃ ಯೂನಿವರ್ಸಿಟಿಗೆ ಹೋಗಬೇಕಾ, ತಪಸ್ಸನ್ನು ಆಚರಿಸ್ಬೇಕಾ, ಮೂಗು ಮುಚ್ಕೊಂಡು ಕೂತ್ಕೊಳ್ಬೇಕಾ, ದೇವ್ರನ್ನ ನೆನೆಬೇಕಾ, ಸಂವಾದವನ್ನು ಇದ್ಯಾವುದೂ ಮಾಡಬೇಕಾದ ಅಗತ್ಯ ಇಲ್ಲ. ನಾನು ಬಂದದ್ದನ್ನು ಹೇಗಿದೆಯೋ ಹಾಗೆ ಹಸಿ ಹಸಿಯಾಗಿ ಸ್ವೀಕರಿಸ್ತಾ ಸ್ವೀಕರಿಸ್ತಾ ಅದನ್ನು ಎಂಜಾಯ್ ಮಾಡೋದಕ್ಕೆ ಕಲ್ತ್ಕೊಳ್ಳೋದಿದೆಯಲ್ಲ, that is the moment ನಾನೊಬ್ಬ ಬುದ್ಧ ಆಗ್ಬೋದು. ಬುದ್ಧ ಆಗೋದು ಅಂತಂದರೆ ತಪಸ್ಸು ಕೂತ್ಕೊಂಡು ಯಾವುದೋ ಮರದ ಕೆಳಗಡೆ ಜ್ಞಾನೋದಯವನ್ನು ತನ್ನಿಂತಾನೇ ಫಳೀರ್ನೆ ಮಿಂಚಿನ ಹಾಗೆ ಉದ್ಭವಿಸ್ಕೊಳ್ಳೋದು ಅನ್ನೋದು ಅಲ್ವೇ ಅಲ್ಲ. ಬುದ್ಧ ಪ್ರತಿಯೊಬ್ಬನೊಳಗೆ ಇದ್ದೇ ಇರ್ತಾನೆ. ಅವನು ಎದ್ದು ಬರುವ ಕ್ಷಣ ಇದೆಯಲ್ಲ, ಅದಕ್ಕಾಗಿ ಕಾಯೋದಿದೆಯಲ್ಲ, ಅದು ಜೀವನದ ನಿಜವಾದ ತಪಸ್ಸು. ಹಸಿ ಹಸಿಯಾಗಿ ಬಂದಂಥ ಕ್ಷಣಗಳನ್ನು ಎತ್ಕೊಂಡು ಹೋಗೋದಿದೆಯಲ್ಲ, ಅದನ್ನು ಒಮ್ಮೆ ಎಂಜಾಯ್ ಮಾಡೋದನ್ನು ಕಲ್ತ್ಕೊಳ್ಳಿ. That would be the greatest moment of our life. Thank you very much.